ಹರೇ ಶ್ರೀನಿವಾಸ. ನಿಮ್ಗೆಲ್ರಿಗೂ ಗೊತ್ತಿದೆ ಪಿತೃಪಕ್ಷ ನಡೀತಾ ಇದೆ ಅಂತ. ನಾವು ಪಿತೃ ದೇವತೆಗಳನ್ನು ಹೇಗೆ ತೃಪ್ತಿಪಡಿಸ್ಬೇಕೋ ಆ ಪಿತೃಪಕ್ಷದಲ್ಲಿ ನಾವು ಶ್ರಾದ್ದಾದಿಗಳನ್ನೆಲ್ಲ ಮಾಡ್ತಾ ಇರ್ತಾರಲ್ವಾ, ಆ ಪಿತೃಪಕ್ಷದಲ್ಲೇ ಅಲ್ಲ ಬೇರೆ ದಿವಸನೂ ಕೂಡ ನಾವು ಶ್ರಾದ್ದ ಕರ್ಮ ಮಾಡುವಾಗ ನಾವು ಆಚರಣೆ ಮಾಡಬೇಕಾದ್ದು ಬೇಕಾದಷ್ಟಿದೆ. ನಾವು ಕೆಲವು ಮಾತ್ರ ಮಾಡೇ ಮಾಡಬೇಕು. ಏನಪ್ಪ ಅದು ಅಂತ ತಿಳ್ಕೊಂಬರೋಣ, ಬರ್ತೀರಾ? ಇವಾಗ ಶ್ರಾದ್ದ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಇದನ್ನ ಪಾಲಿಸ್ಬೇಕು. ಏನು ಅಂತ ನಿಧಾನವಾಗಿ ತಿಳ್ಕೊಳ್ಳೋಣ ಬನ್ನಿ. ಶ್ರಾದ್ದ ಮಾಡೋ ದಿವಸ ನೀವು ನಿಮ್ಮ ಮನೇಲಿ ಪಕ್ಷ ಅಂತ ಮಾಡ್ತಾರಲ್ಲ, ಅದು ಅವತ್ತಿನ ದಿವಸ ಮನೆ ಮುಂದೆ ರಂಗೋಲಿ ಹಾಕಬಾರ್ದು. ನಾನು ತುಂಬ ಸತಿ ಹೇಳಿದ್ದೀನಿ, ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಪಿತೃದೇವತೆಗಳು ಓ ಇವ್ರ ಮನೇಲಿ ಶ್ರಾದ್ದ ಮಾಡ್ತಿಲ್ಲ, ನಮ್ಗೇನು ಕೆಲಸ ಅಂದ್ಬಿಟ್ಟು ಬೇರೆ ಕಡೆ ಹೊಟ್ಟೋಗ್ತಾರೆ. ನೀವು ಮನೇಲಿ ಶ್ರಾದ್ದ ಮಾಡ್ತಿದ್ರು ಕೂಡ ಪಿತೃದೇವತೆಗಳು ನಿಮ್ಮ ಮನೆಗೆ ಬರಲ್ಲ. ಅದರಿಂದ ನೀವು ಶ್ರಾದ್ದ ಮಾಡೋ ದಿನ ಮನೆ ಮುಂದೆ ರಂಗೋಲಿ ಹಾಕಬಾರ್ದು. ಆಮೇಲೆ ತುಂಬ ಜನ ಹೇಳ್ತಿದ್ರು ಕೂಡ ಹಾಗೆ ಮಾಡ್ತಾರೆ, ತಲೆಗೆ ಎಣ್ಣೆ ಹಚ್ಕೊಂಡು ಬಾಚ್ಕೊಳ್ತಾರೆ, ಆಮೇಲೆ ಕೂದಲೆಲ್ಲ ಬಾಚ್ಕೋತಾರೆ. ಅವತ್ತು ಆ ಥರ ಎಲ್ಲ ಮಾಡಬಾರ್ದು. ಬರೀ ತಲೆಗೆ ಒಂಚೂರು ಹಾಲು ಅಥವಾ ತುಪ್ಪನ ಹಚ್ಕೊಂಡು ತಲೆ ಮೇಲೆ ಹಾಕೋಬೇಕು, ನೀರು ಹಾಕ್ಕೊಂಡು ತುದಿ ಗಂಟೆ ಹಾಕೋಬೇಕು. ಅವತ್ತು ತುದಿ ಗಂಟೆ ಹಾಕೋಬೇಕು. ಆಮೇಲೆ ಪಿತೃ ಕಾರ್ಯ ಎಲ್ಲ ಮಾಡ್ದಾದ್ಮೇಲೆ ನೀವು ಪಿತೃದೇವತೆಗಳಿಗೆ ನಮಸ್ಕಾರ ಮಾಡ್ತೀರಲ್ಲ, ಆಮೇಲೆ ಜಡೆ ಹಣ್ಕೊಂಡು ನೀವು ಏನು ತುದಿಗೆ ಏನು ಹಾಕೋತೀರೋ ಅದು ಹಾಕೋಬೋದು. ಕೆಲವರು ಪೋನಿಟೇಲ್ ಕಟ್ಕೊಂಡ್ಬಿಡ್ತಾರೆ, ಕೆಲವರು ತಲೆ ಬಾಚ್ಕೊಂಡು ಜಡೆ ಹಣ್ಕೊಂಡ್ಬಿಡ್ತಾರೆ. ಹಾಗೆಲ್ಲ ಮಾಡ್ಕೋಬಾರ್ದು. ಅದು ಪಿತೃದೇವತೆಗಳು ಅವರು ನಮಗೆ ಒಲಿಯಲ್ಲ. ಅಲ್ಲಿ ಏನಿದೆ ಶಾಸ್ತ್ರದಲ್ಲಿ ನಾವು ಅದೇ ಥರನೇ ಮಾಡಬೇಕು. ಆಮೇಲೆ ಇದು ಆದಷ್ಟು ಕೂಡ ನಾನು ಹೇಳ್ತಾ ಇದ್ದೀನಿ, ಬಾಡಿಗೆ ಮನೆ ಆಗಲಿ, ಸ್ವಂತ ಮನೆ ಆಗಲಿ, ಇಲ್ಲ ಏನು ಯಾವ ಥರ ಮನೆ ಆದ್ರೂ ಪರವಾಗಿಲ್ಲ, ಇಲ್ಲ ನಾವು ಭೋಗ್ಯ ಕೊಟ್ಕೊಂಡಿದ್ದೀವಿ, ಒಟ್ನಲ್ಲಿ ಮನೇಲಿ ಇದ್ದೀರಾ ಅಲ್ವಾ, ಅದ್ರ ಆದಷ್ಟು ಮನೇಲಿ ಶ್ರಾದ್ದ ಕರ್ಮ ಮಾಡೋದು ತುಂಬ ಒಳ್ಳೆಯದು. ಇನ್ನು ಸ್ವಂತ ಮನೇಲಂತೂ ಮಾಡೋದು ಅತ್ಯುತ್ತಮ. ಯಾಕೆ ಅಂದರೆ ದೊಡ್ಡೋರು ಹಿರಿಯವರು ಅಲ್ಲಿ ಹುಟ್ಟಿರ್ತಾರೆ. ಅಲ್ಲಿ ಏನು ಅಂತಂದರೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ನೀವು ಸ್ವಂತ ಮನೇಲಿ ಮಾಡಿದ್ರೆ ಎಲ್ಲರೂ ಕೂಡ ಪಿತೃದೇವತೆಗಳ ಪ್ರಸಾದನ ಸ್ವೀಕಾರ ಮಾಡ್ತಾರೆ. ಇಲ್ಲ ಅಂದರೆ ನೀವು ಬೇರೆ ಕಡೆ ಎಲ್ಲಾದರೂ ದೂರ ಬಾರ ರಾಯರ ಮಠದಲ್ಲಿ ನೀವು ಕೊಟ್ಬಿಟ್ರೆ ಆವಾಗ ನೀವು ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರೆದ್ರೆ ನೀವು ನನಗೆ ಕೆಲಸ ಇದೆ ಬರೋಕ್ಕಾಗಲ್ಲ, ನನಗೆ ಬೇರೆ ಕೆಲಸ ಇದೆ ಅಂದ್ಬಿಟ್ಟು ಅವರು ಬರಲ್ಲ. ಅಂದರೆ ಅವ್ರಿಗೆ ಪಿತೃದೇವತೆಗಳ ಪ್ರಸಾದ ಸಿಗಲ್ಲ, ಪಿತೃಗಳ ಆಶೀರ್ವಾದ ಸಿಗೋದೇ ಇಲ್ಲ. ಅದರಿಂದ ಆ ಥರ ಮಾಡಬಾರ್ದು. ನಾವು ಯಾವತ್ತೂ ಹಿರಿಯರ ಆಶೀರ್ವಾದ ನಾವು ತಗೋಬೇಕು. ಅದರಿಂದ ಆದಷ್ಟು ಕೂಡ ಮನೇಲಿ ಮಾಡಿದ್ರೆ ಪಿತೃದೇವತೆಗಳು ಯಾರ ಮುಖಾಂತರ ಬರ್ತಾರೆ ಗೊತ್ತಾ? ನೀವು ಬ್ರಾಹ್ಮಣರನ್ನ ಕರಿತೀರಲ್ಲ ಆಚಾರು, ಆ ಆಚಾರ ರೂಪದಲ್ಲಿ ಬಂದು ಮನೇಲಿ ಎಲ್ಲರೂ ಇರ್ತಾರಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ನೀವು ಮನೇಲಿ ಇರೋರೆಲ್ಲರೂ ಕೂಡ ಆ ಆಚಾರಗೆ ನಮಸ್ಕಾರ ಮಾಡಬೇಕು. ಅವರು ಪಿತೃದೇವತೆಗಳ ರೂಪದಲ್ಲಿ ಬಂದಿರ್ತಾರೆ, ಆಚಾರಲ್ಲಿ ಬಂದಿರ್ತಾರೆ. ಅವ್ರಿಗೆ ನೀವು ನಮಸ್ಕಾರ ಮಾಡಿದ್ರೆ ಪಿತೃದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಕೆಲವ್ರು ಹೇಳ್ತಾರೆ ಮನೇಲಿ ಮಾಡಿದ್ರೆ ನಮ್ಗೆ ಅಡುಗೆ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಅಂತ ಹೇಳ್ತಾರೆ. ನೀವು ಏನು ಅದರೆಲ್ಲ ಅನ್ಕೊಳ್ಳೋದು ಬೇಡ. ಇವಾಗ ಎಷ್ಟು ಜನ ಮಡಿ ಅಡುಗೆ ಮಾಡ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲಿ ಇವತ್ತು ಪಿತೃಪಕ್ಷ ಇದೆ, ನೀವು ಮನೆಗೆ ಬಂದು ಅಡುಗೆ ಮಾಡಬೇಕು ಅಂದರೆ ಆದಷ್ಟು ಅವರು ನಿಮಗೆ ಸಹಾಯ ಮಾಡ್ತಾರೆ. ಒಟ್ನಲ್ಲಿ ಏನು, ಮನೇಲಿ ಪಿತೃ ಕಾರ್ಯ ಮಾಡೋದು ತುಂಬ ಒಳ್ಳೆಯದು. ಆ ಮನೇಲಿ ಆಗೋದೇ ಇಲ್ಲ ಅನ್ನೋರು ಕೂಡ, ನಮಗೆ ಸಾಧ್ಯ ಇಲ್ಲ ಅನ್ನೋರು ಕೂಡ ಮಠದಲ್ಲಿ ಅಥವಾ ದೇವಸ್ಥಾನದಲ್ಲಿ ಆದರೂ ಕೂಡ ನೀವು ಪಿತೃಕಾರ್ಯ ಮಾಡಬೇಕು, ಬಿಡಬಾರ್ದು, ಯಾವತ್ತೂ ಕೂಡ ಬಿಡಬಾರ್ದು. ಇವಾಗ ಇನ್ನೊಂದು ಮುಖ್ಯವಾದ ವಿಚಾರ, ನನಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ರು, ಅವಿಧವ ನವಮಿ ದಿವಸ ಏನ್ ಮಾಡಬೇಕು, ನಮ್ಮ ತಾಯಿ ಮುತ್ತೈದೆಯಾಗಿ ಸತ್ತಿದ್ದಾರೆ, ಅವತ್ತು ಏನ್ ಮಾಡಬೇಕು, ಮತ್ತೆ ನಮ್ಮ ಕಡೆಯವ್ರು ಯಾರು ಮುತ್ತೈದೆಯಾಗಿ ಹೋಗಿಲ್ಲ, ಅವತ್ತು ಏನ್ ಮಾಡಬೇಕು ಅಂತ ನನಗೆ ತುಂಬ ಜನ ಫೋನ್ ಮಾಡಿ ಕೇಳಿದ್ರು. ಅದರಿಂದ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಮುತ್ತೈದೆಯಾಗಿ ಹೋಗ್ಲಿ ಅಥವಾ ಹಾಗೆ ಇರಲಿ, ನೀವೇನ್ ಮಾಡಬೇಕು, ಅವತ್ತಿನ ಸಹ ಮುತ್ತೈದೆಯರು ಪ್ರತಿಯೊಬ್ಬರು ಎಣ್ಣೆ ಹಚ್ಕೊಂಡು ನೀರು ಹಾಕೋಬೇಕು. ನೀರು ಹಾಕೊಂಡು ಯಾರಾದ್ರೂ ಒಳ್ಳೆ ಮುತ್ತೈದೆಗೆ ಮರದ ಜೊತೆ ಕೊಡ್ಬೋದು, ಸೀರೆ, ಕುಪ್ಸ, ಬಳೆ, ಹೂವು ಮತ್ತೆ ಉಡಿ ತುಂಬಬೇಕು. ಅದು ನಿಮಗೆ ಅನುಕೂಲ ಆದ್ರೆ ಮಾಡಿ. ಆದ್ರೆ ಪ್ರತಿಯೊಬ್ರು ಮುತ್ತೈದೆಯರು ಕೂಡ ನೀವು ಎಣ್ಣೆ ಹಚ್ಕೊಂಡು ನೀರು ಹಾಕೋಬೇಕು. ಆಮೇಲೆ ನಿಮ್ಮ ತಾಯಂದ್ರು ಅತ್ತೆಯರು ಮುತ್ತೈದೆಗೆ ಹೋಗಿದ್ರೆ ಅದನ್ನ ನೀವು ಯಾರಿಗಾದ್ರೂ ಮರದ ಜೊತೆ ಕೊಡ್ಬೋದು. ಇಲ್ಲ ನಮ್ಮ ಕಡೆಯವ್ರು ಯಾರು ಮುತ್ತೈದೆಯಾಗ ಹೋಗಿಲ್ಲ, ನಮ್ಮ ಅತ್ತೆ ಇದ್ದಾರೆ, ನಮ್ಮ ಮಾವನವ್ರು ಹೋಗ್ಬಿಟ್ಟು ಅಂದ್ರೂ ಕೂಡ ನೀವು ಆ ಉಡಿ ತುಂಬ ಸಾಮಾನು, ಮರದ ಜೊತೆ ಸಾಮಾನು ಎಲ್ಲನೂ ಕೂಡ ಕೊಡಬೇಕು. ನೀವು ಕೂಡ ಪ್ರತಿಯೊಬ್ಬರು ಮುತ್ತೈದೆಯರು ಎಣ್ಣೆ ಹಚ್ಕೊಂಡು ನೀರು ಹಾಕೊಂಡ್ರೆ ಜನ್ಮ ಜನ್ಮಕ್ಕೂ ಮುತ್ತೈದೆನ ಭಗವಂತ ಕೊಡ್ತಾನೆ. ಇದನ್ನ ಎಲ್ಲರನ್ನು ನೀವು ತಿಳ್ಕೊಬೇಕು. ಆಮೇಲೆ ಪ್ರತಿಯೊಬ್ಬರು ಕೂಡ ಅವಿಧವ ನವಮಿನ ಆಚರಣೆ ಮಾಡಬೇಕು. ಇಲ್ದಿದ್ರು ಕೂಡ ನಮ್ಗೆ ಆಗಲ್ಲಪ್ಪ ಅಂದ್ರೂ ಕೂಡ ನಿಮ್ಗೆ ಶಕ್ತ್ಯಾನುಸಾರ ನೀವು ಮುತ್ತೈದೆಗೆ ಉಡಿ ತುಂಬಬೇಕು, ಸರಿನಾ? ಆಮೇಲೆ ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಪಕ್ಷ ಮಾಸ ಅಂದ್ರೆ ಏನೋ ಅದು ಕೆಟ್ಟ ಮಾಸ, ಅವತ್ತು ನಾವು ಏನು ಮಾಡಬಾರ್ದಪ್ಪ, ಒಳ್ಳೆ ಕೆಲಸ ಮಾಡಬಾರ್ದು, ಹಾಗೆ ಏನೇನೋ ತಪ್ಪು ಕಲ್ಪನೆ ಇರುತ್ತೆ. ಯಾರು ದಯವಿಟ್ಟು ಆ ಥರ ತಿಳ್ಕೊಬಾರ್ದು. ಪಕ್ಷ ಮಾಸ ಅಂದ್ರೆ ಏನ್ ಗೊತ್ತಾ? ಪಿತೃದೇವತೆಗಳ ಪೂಜೆ. ಅವತ್ತೇನಾರ ನೀವು ಪಿತೃದೇವತೆಗಳ ಪೂಜೆ ಮಾಡ್ಬಿಟ್ರೆ ಅವರ ಅಂತರ್ಯಾಮಿಯಾಗಿರೋ ಭಗವಂತನ ಪೂಜೆ ಮಾಡಿದಷ್ಟು ನಿಮಗೆ ಪುಣ್ಯ ಬರುತ್ತೆ. ಆವಾಗ ಪಿತೃದೇವತೆಗಳು ನಮ್ಮ ಹಿರಿಯರಿಗೆ ಸದ್ಗತಿ ಕೊಡ್ತಾರೆ. ಅಷ್ಟೇ ಅಲ್ಲ, ವಂಶಾಭಿವೃದ್ಧಿ ಮಾಡ್ತಾರೆ, ಒಳ್ಳೆ ಒಳ್ಳೆ ಆಶೀರ್ವಾದ ಕೂಡ ಮಾಡ್ತಾರೆ. ಗೊತ್ತಾಯ್ತಾ? ಪಿತೃಪಕ್ಷ ಅಂದ್ರೆ ನೀವೆಲ್ಲರೂ ಕೂಡ ಶ್ರಾದ್ದ ಮಾಡೋ ದಿವಸ ಗೊತ್ತಲ್ಲ, ಎಲ್ಲ ಏನೇನು ಆಚರಣೆ ಮಾಡ್ಬೇಕು ಅಂತ ಮಾಡಿ ಕಾಡರಟೆ ಹೊಡೆದಂಗೆ ನೀವು ಪಿತೃಗಳ ಸಂಧಿನ ಪ್ರತಿಯೊಬ್ರು ಕೂಡ ಪಾರಾಯಣ ಮಾಡಬೇಕು. ಅವರು ಶ್ರಾದ್ದಾದಿ ಕರ್ಮ ಮಾಡ್ತಾ ಇರುವಾಗ ನೀವು ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಬೇಕು. ಆಮೇಲೆ ಪ್ರತಿಯೊಬ್ರು ಕೂಡ ಅರ್ಶಿನ ಕುಂಕುಮ ತಗೊಂಡೋಗ್ಬೇಕು. ಯಾರು ನಮಸ್ಕಾರ ಮಾಡ್ತಾರೋ ಮುತ್ತೈದೆಯರಿಗೆ ನೀವು ಅರ್ಶಿನ ಕುಂಕುಮ ಕೊಡಬೇಕು. ಈ ತರ ನೀವು ಪಿತೃಪಕ್ಷದಲ್ಲಿ ಪಿತೃದೇವತೆಗಳನ್ನ ಸಂತೃಪ್ತಿ ಪಡಿಸಿದ್ರೆ ಪಿತೃದೇವತೆಗಳು ನಿಮಗೆ ವಿಶೇಷವಾಗಿ ಆಶೀರ್ವಾದ ಮಾಡಿ ನಿಮ್ಮ ವಂಶಾಭಿವೃದ್ಧಿಯಾಗಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಇದನ್ನ ಪ್ರತಿಯೊಬ್ಬರು ಕೂಡ ಪಾಲಿಸ್ಬೇಕು. ಹರೇ ಶ್ರೀನಿವಾಸ.
ಆಮೇಲೆ ಇನ್ನೊಂದು ವಿಶೇಷವಾಗಿ ಹೇಳ್ತೀನಿ, ಇದು ಆದವರು ಮಾಡಬೇಕು. ನೀವು ಶ್ರಾದ್ದ ಮಾಡ್ಬೇಕಾದ್ರೆ ರಜತ ಪಾತ್ರೆ ಅಂದರೆ ಬೆಳ್ಳಿ ಪಾತ್ರೆ, ಈ ಮೂರು ಕಾರ್ಯಕ್ರಮನ ನೀವು ಮರಿಬಾರ್ದು. ಏನು ಅಂದರೆ ನೀವು ಶ್ರಾದ್ದ ಮಾಡ್ಬೇಕಾದ್ರೆ ಬೆಳ್ಳಿ ಪಾತ್ರೆ, ತುಳಸಿ, ಜನಿವಾರ, ವಸ್ತ್ರ ಇದಿಷ್ಟು ಕೂಡ ನೀವು ಇಟ್ಕೋಬೇಕು. ಏನು ಗೊತ್ತಾ, ನೀವು ಶ್ರಾದ್ದ ಕರ್ಮ ಮಾಡ್ಬೇಕಾದ್ರೆ ಬೆಳ್ಳಿ ಪಾತ್ರೆನೇ ಉಪಯೋಗಿಸ್ಬೇಕು. ಚಿಕ್ಕ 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 ಬಟ್ಲುಗಳು ಇರುತ್ತಲ್ಲ, ಅದನ್ನು ನೀವು ಉಪಯೋಗಿಸ್ಬೇಕು. ಪಿತೃದೇವತೆಗಳಿಗೆ ತುಂಬ ಇಷ್ಟ ಆಗುತ್ತಂತೆ, ಅವರು ವಿಶೇಷವಾಗಿ ಆಶೀರ್ವಾದ ಮಾಡ್ತಾರೆ. ಬೆಳ್ಳಿ ಪಾತ್ರೆ ಏನು ಗೊತ್ತಾ, ಶ್ರೀ ರುದ್ರದೇವರ ಕಣ್ಣಿನಿಂದ ಹುಟ್ಟಿದೆ ಅಂತೆ. ಅದಕ್ಕೆ ಪಿತೃಗಳಿಗೆ ಈ ಧಾತುವು ತುಂಬ ಪ್ರಿಯ ಆಗಿದೆ. ದೇವ ದೇವತೆಗಳಿಗೆ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಡ್ಬೇಕಾದ್ರೆ ಸುವರ್ಣವನ್ನು ಕೊಟ್ಟರೆ ಪಿತೃದೇವತೆಗಳು ತುಂಬ ಸಂತೋಷ ಪಡ್ತಾರಂತೆ. ಅದರಿಂದ ನೀವು ಪಿತೃಕಾರ್ಯ ಮಾಡ್ಬೇಕಾದ್ರೆ ಬೆಳ್ಳಿ ಪಾತ್ರೆನ ಆದಷ್ಟು ಇಟ್ಕೋಬೇಕು. ನೋಡಿ, ನೀವು ಏನಾದರೂ ಕಬ್ಬಣದ ಪಾತ್ರೆ ಏನಾರ ನೀವು ಇಟ್ಕೊಂಡ್ರೆ ಪಿತೃದೇವತೆಗಳು ಅನ್ನನೂ ತಗೊಳ್ಳೋದಿಲ್ಲ, ಪಾಯಸನೂ ತಗೊಳ್ಳಲ್ಲ, ಅಲ್ಲಿಂದ ಓಡೋಟೋಗ್ತಾರಂತೆ. ನೋಡಿ, ಶ್ರಾದ್ದ ಕರ್ಮದಲ್ಲಿ ನೀವು ಉಪಯೋಗಿಸುವಾಗ ಸ್ವಲ್ಪ ಕಬ್ಬಿಣದ ಅಂಶ ಇದ್ರೂ ಕೂಡ ಪಿತೃದೇವತೆಗಳು ಶ್ರಾದ್ದದಲ್ಲಿ ನೀವು ಕೊಡ್ತಿರಲ್ಲ ಅನ್ನ ಪಾಯಸ ನೀರು ಕೂಡ ಅವರು ಸ್ವೀಕಾರ ಮಾಡಲ್ಲ, ಅಲ್ಲಿಂದ ಹೊಟ್ಟೋಗ್ತಾರೆ. ಆದ್ರಿಂದ ಆದಷ್ಟು ಬೆಳ್ಳಿ ಪಾತ್ರೆನ ಸಂಗ್ರಹ ಮಾಡೋಷ್ಟು ನೀವು ಯೋಗ್ಯತೆ ಇಟ್ಕೊಂಡು, ಅಥವಾ ಇಲ್ಲದೇ ಇದ್ರೂ ಕೂಡ ಒಂದು ಚಿಕ್ಕ ಪಾತ್ರೆನಾದ್ರೂ ಕೂಡ ನೀವು ಇಟ್ಕೊಂಡು ಶ್ರಾದ್ದ ಕರ್ಮ ಮಾಡಬೇಕು ಅಂತ ಪದ್ಮಪುರಾಣದ ನಾಗರಖಂಡದಲ್ಲಿ ಹೇಳಿದ್ದಾರೆ. ಈ ಎಲ್ಲಾ ಪಿತೃದೇವತೆಗಳು ಬೆಳ್ಳಿ ಪಾತ್ರೆನ ಇಟ್ಕೊಂಡು ನೀವು ಶ್ರಾದ್ದ ಮಾಡಿದ್ರೆ ಪಿತೃದೇವತೆಗಳು ಅವರಿಗೆ ತೃಪ್ತಿ ಆಗುತ್ತಂತೆ, ನಿಮಗೆ ವಿಶೇಷವಾಗಿ ಆಶೀರ್ವಾದ ಮಾಡ್ತಾರೆ. ಆಮೇಲೆ ತುಳಸಿ ಇಟ್ಕೊಂಡು ನೀವು ಶ್ರಾದ್ದ ಮಾಡಿದ್ರೆ ಪ್ರತಿಯೊಂದು ದಾನ ಕೊಡಬೇಕಾದ್ರೂ ಕೂಡ ನೀವು ತುಳಸಿನ ಇಟ್ಟು ದಾನ ಮಾಡಬೇಕು. ತಾಂಬೂಲ ದಕ್ಷಿಣೆ ಕೊಡುವಾಗ ತುಳಸಿ ಇದ್ದೇ ಇರಬೇಕು. ಇದನ್ನು ಕೊಡೋದ್ರಿಂದ ಪರಮಾತ್ಮನಿಗೆ ತುಂಬ ಪ್ರೀತಿ ಆಗುತ್ತೆ. ಯಾಕೆಂದರೆ ತುಳಸಿ ವಾಸನೆಯಿಂದ ಮಾತ್ರನೇ ತಾನೇ ಪಿತೃಗಳು ಸಂತೋಷ ಹೊಂದುತ್ತಾರೆ. ಅದರಿಂದ ಚಕ್ರಪಾಣಿಯಾದ ಶ್ರೀ ಮಹಾವಿಷ್ಣುವು ಲೋಕವನ್ನು ಮುಕ್ತಿ ಮಾರ್ಗದಿಂದ ಹೋಗಿ ಸೇರುತ್ತಾರಂತೆ. ಅದರಿಂದ ನೀವು ತುಳಸಿನ ಇಟ್ಟು ಮತ್ತೆ ಜನಿವಾರ ಇಡಬೇಕು. ಜನಿವಾರ ಇಡೋದ್ರಿಂದ ವಿಷ್ಣು ಲೋಕ ಪ್ರಾಪ್ತಿಯಾಗತ್ತೆ. ನೋಡಿ, ಶ್ರಾದ್ದ ಕಾಲದಲ್ಲಿ ಕರ್ತೃ ಅಂದರೆ ಯಾರು ಮಾಡ್ತಾರೋ ಅವರು ತುಳಸಿನ ಕೊಡ್ತಾರಲ್ಲ, ಅವರು ತಲೆಯಲ್ಲಿ ಧರಿಸಿರೋದ್ರಿಂದ ಕರ್ತೃ, ಕರ್ತೃವಿನ ತಂದೆ ಅಥವಾ ತಾಯಿ ಮತ್ತು ಭೋಜನ ಮಾಡಿದವರು ಮುಂದೆ ವಿಷ್ಣು ಲೋಕದಲ್ಲಿ ಇರ್ತಾರಂತೆ. ಅದರಿಂದ ನೀವು ತುಳಸಿ ಕೊಡಬೇಕು. ಆಮೇಲೆ ಶ್ರಾದ್ದದಲ್ಲಿ ಯಾರಿಂದ ಪಿತೃಪಿಂಡಗಳ ಅರ್ಚನವು ತುಳಸಿ ದಳಗಳಿಂದ ಮಾಡಲ್ಪ ಮಾಡಲ್ಪಡುತ್ತದೆಯೋ, ಅಂದರೆ ತುಳಸಿ ದಳಗಳಿಂದ ಪಿತೃದೇವತೆ ಪಿಂಡ ಪ್ರದಾನ ಮಾಡ್ತಾರಲ್ಲ, ಅದಕ್ಕೆ ತುಳಸಿ ಇಡ್ತಾರೋ ಅವರಿಂದ ಎಲ್ಲಿವರೆಗೂ ಚಂದ್ರ ಸೂರ್ಯಗಳು ಭೂಮಿಗಳಿರುತ್ತವೆಯೋ ಅಲ್ಲಿವರೆಗೂ ಪಿತೃಗಳು ಸಂತುಷ್ಟರಾಗಿ ಮಾಡಲ್ಪಡುತ್ತದೆ. ಅವರು ನೀವೆಲ್ಲ ಸಂತೋಷವಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಜನಿವಾರ ಇಡೋದ್ರಿಂದ ಏನು ಅಂದರೆ ವಸ್ತ್ರಗಳ ಮೇಲೆ ಎಲ್ಲ ದೇವತೆಗಳ ಸಾನ್ನಿಧ್ಯವನ್ನು ಹೊಂದಿರುವುದು, ಎಲ್ಲ ದೇವತೆಗಳಿಂದಲೂ ಕೂಡ ನಿಮಗೆ ಆಶೀರ್ವಾದ ಸಿಗುತ್ತೆ. ಹೀಗೆ ಯಜ್ಞ ದಾನಾದಿ ಕ್ರಿಯೆಗಳು ವಸ್ತ್ರದಾನ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆಗಳಿದ್ರೂ ಕೂಡ ಅದನ್ನು ಪಿತೃದೇವತೆಗಳು ನಿವಾರಣೆ ಮಾಡ್ತಾರೆ, ನಿಮ್ಮ ವಂಶ ವೃದ್ಧಿ ಆಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಇದು ಶ್ರಾದ್ದ ಕಾಲದಲ್ಲಿ ವಿಶೇಷವಾಗಿ ಜನಿವಾರ, ತುಳಸಿ, ಪಂಚೆ ಇದೆಲ್ಲನೂ ಕೂಡ ನೀವು ಬ್ರಾಹ್ಮಣರಿಗೆ ಕೊಡಬೇಕು. ನೋಡಿ, ಶ್ರಾದ್ದ ಕರ್ಮದಲ್ಲಿ ಬ್ರಾಹ್ಮಣರಿಗೆ ಯಾವನು ಉತ್ತಮವಾದ ವಸ್ತ್ರವನ್ನು ಕೊಡುತ್ತಾನೆಯೋ, ಅಂದರೆ ಒಳ್ಳೆ ಪಂಚೆ ಕೊಡಬೇಕು, ಇಲ್ಲ ರೇಷ್ಮೆ ಮಡಿ ಕೊಡಬೇಕು, ಇದೆಲ್ಲ ನಿಮ್ಮ ಅನುಕೂಲ. ಅವನು ನಿಶ್ಚಯವಾಗಿಯೂ ದೀರ್ಘಕಾಲದ ಆಯುಷ್ಯವನ್ನು, ಸಂಪತ್ತನ್ನು, ತನ್ನ ಇಷ್ಟವಾದ ಧನಕನಕವನ್ನು, ಸಕಲೈಶ್ವರ್ಯಗಳನ್ನು, ತೇಜಸ್ಸಿನಿಂದ ರೂಪವನ್ನು ಹೊಂದುತ್ತಾನೆ. ಉತ್ತಮವಾದ ವಸ್ತ್ರವನ್ನು ತೆಗೆದುಕೊಡಲು ಹಣದ ಸೌಕರ್ಯ ಇಲ್ಲದೇ ಇದ್ರೂ ಕೂಡ, ನಮಗೆ ಒಳ್ಳೆ ವಸ್ತ್ರ ಕೊಡೋಕ್ಕಾಗಲ್ಲಪ್ಪ ಅಂದ್ರೂ ಕೂಡ ತನ್ನ ಶಕ್ತಿಗೆ ಅನುಗುಣವಾಗಿ ವಸ್ತ್ರಕ್ಕೆ ಪ್ರತಿಯಾಗಿ ಕೇವಲ ದುಡ್ಡಾದರೂ ಕೂಡ ನೀವು ಕೊಡ್ಬೋದು. ಈ ಥರ ಕೊಡೋದ್ರಿಂದ ಮತ್ತೆ ಅದ್ರ ಜೊತೆಗೆ ಒಳ್ಳೆ ಬ್ರಾಹ್ಮಣರಿಗೆ ಜನಿವಾರನ ಶ್ರಾದ್ದ ಕಾಲದಲ್ಲಿ ಕೊಟ್ಟೇ ಕೊಡಬೇಕು. ಅದರಿಂದ ಸರ್ವವ್ಯಾಪಿಯಾದ ಪರಬ್ರಹ್ಮನನ್ನೇ ಅಂದರೆ ವಿಶ್ವದಲ್ಲಿರುವ ಎಲ್ಲ ವಸ್ತುಗಳನ್ನು ದಾನ ಮಾಡಿದ ಫಲ ಉಂಟಾಗುತ್ತೆ. ನೋಡಿ, ನೀವು ಶ್ರಾದ್ದ ಕರ್ಮದಲ್ಲಿ ಪ್ರತಿಯೊಂದು ಕೂಡ ಎಚ್ಚರಿಕೆಯಿಂದ ನೀವು ವಿಶೇಷವಾದ ಇಂಥದ್ದೆಲ್ಲ ದಾನ ಮಾಡೋದ್ರಿಂದ ನೋಡಿದ್ರೆ ನಿಮಗೆ ವಿಶ್ವದಲ್ಲಿರುವ ಎಲ್ಲ ವಸ್ತುಗಳನ್ನು ದಾನ ಮಾಡಿದ ಫಲ ಉಂಟಾಗತ್ತೆ. ಇನ್ನೇನು ಬೇಕು? ಪಿತೃಪಕ್ಷದಲ್ಲಿ ಪಿತೃದೇವತೆನ ಆದಷ್ಟು ಎಲ್ಲರನ್ನು ತೃಪ್ತಿ ಪಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ.